ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬೆಳಗ್ಗೆಯಿಂದಲೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಎದ್ದ ತಕ್ಷಣವೇ ಈ ಒಂದು ಕೋಳಿ ಮರಿ, ಒಂದು ಬ್ಯಾಚ್ ಕೋಳಿ ಮರಿ ಇದ್ದಾವೆ. ಒಂದು ಎಷ್ಟು, ಒಂದು 12 ಇದ್ದಾವೆ. ಫಸ್ಟು ಅವನ್ನ ಬಿಡ್ತೀನಿ ಆಚೆ. ಹಾಗೆಯೇ ನೆಕ್ಸ್ಟು ಅದಾದಮೇಲೆ ಹೋಗಿ ಕೊಟ್ಟಿಗೆ ಬೀಗ ತೆಗೆದು ಹಸುಗಳನ್ನ ಮತ್ತೆ ಈಚೆ ಇಟ್ಕೊಂಬರೋದು. ಈ ಕೆಲಸಗಳು ನನ್ನ ಪ್ರತಿನಿತ್ಯ ದಿನಾಲೂ ಸಹ ಇರ್ತವೆ. ಬೆಳಗ್ಗೆ ಎದ್ದ ತಕ್ಷಣ ಇವೆಲ್ಲ ನನ್ನ ಬೆಳಗಿನ ಕೆಲಸ ಇವು. ಹಾಗೆಯೇ ಹಸುಗಳನ್ನೆಲ್ಲ ಈಚೆ ಕಟ್ಟಾಕಿ ನೆಕ್ಸ್ಟು ಬಾಗ್ಲದೆಲ್ಲ ಕಸ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕಿ ಬಾಗಿಲಿಗೆ ನೆಕ್ಸ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಸ್ವಲ್ಪ ರಂಗೋಲಿನ ಬಿಡ್ತೀನಿ. ಹಾಗೆಯೇ ಒಲೆನ ಕಚ್ಚಿದೆ ಇವತ್ತು. ಏನಂದರೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು. ಒಲೆ ಮೇಲೆ ದೋಸೆ, ಅದು ದೋಸೆ ಬಿಟ್ಟರೆ ಅದ್ರ ಟೇಸ್ಟೇ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ದೋಸೆ ಮಾಡಬೇಕಾದ್ರೆ ಒಲೆ ಕಚ್ತೀನಿ ಈಚೆ ಕಡೆ. ದೋಸೆ ಏನೋ ಒಂಥರ ಒಲೆ ಮೇಲೆ ಏನೋ ಒಂಥರ ಟೇಸ್ಟ್ ಬರುತ್ತೆ, ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಇಲ್ಲಿ ಒಲೆ ಮೇಲೆ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತ ಅಂದರೆ, ಒಲೆ ಮೇಲೆ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ನಾನಂತೂ ವಾರಕ್ಕೆ ಒಂದು ಸಲಿನಾದ್ರೂ ಒಲೇಲಿ ಅಡುಗೆ ಮಾಡ್ತೀನಿ. ಈ ಥರ ಹೊರ್ಗಡೆ ಏನಾದ್ರೂ ಏನು ದೋಸೆ ಅಥವಾ ರೊಟ್ಟಿ ಈ ಥರ ಒಲೆ ಮೇಲೆ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಚೆಂದ ಈ ಥರ ಒಲೆ ಮೇಲೆ ಅಡುಗೆ ಮಾಡೋದಕ್ಕೆ. ಒಳಗಡೆ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೊಂಡು ಕುತ್ಕೊಳ್ಳೋದ್ಕಿಂತ ಈ ಥರ ಹೊರ್ಗಡೆ ಅಡುಗೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಆಮೇಲೆ ಏನು ಗೊತ್ತಾ, ಈ ಥರ ಅಡುಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಫ್ರೀ ಇರಬೇಕು. ನಾನು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಹಸ್ಬೆಂಡಿಗಂತೂ ಕೆಲ್ಸಕ್ಕೆ ಟೈಮ್ ಆಗುತ್ತೆ. ಅವ್ರು ಹೇಳ್ತಾ ಇದ್ರು, ನನಗೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ, ನೀನು ಒಲೇಲಿ ಅಡುಗೆ ಮಾಡ್ಕೊಂಡು ಕುಂತಿದೀಯಾ ಅಂತ ಅಂದ್ಬಿಟ್ಟು. ಆದರೆ ನಾನು ಇಲ್ಲ, ನಾನು ಒಲೆ ಮೇಲೆ ಮಾಡ್ತೀನಿ, ನೀವು ಹೋಗೋಷ್ಟ್ರೊಳಗೆ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಫ್ರೆಂಡ್ಸ್, ಹಾಗೆಯೇ ಹಸ್ಬೆಂಡು ಅವರೆಕಾಯಿ ತೊಗೊಂಬಂದಿದ್ದಾರೆ. ಅಂದರೆ ಅಂಗಡೀಲಿ ತೊಗೊಂಬಂದಿರೋದಲ್ಲ, ನಮಗೆ ಗೊತ್ತಿರೋರು ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಎಲ್ಲ ಸುಲಿದ್ಬಿಟ್ಟು ಇದು ಎಣ್ಣೆಕಾಳು ಅಂತ ಮಾಡ್ತಾರಲ್ಲ ಈ ಸೀಸನಲ್ಲಿ ನಮ್ಮ ಹಳ್ಳಿ ಕಡೆ ಏನು ಮಾಡ್ತಾರೆ ಅಂದರೆ ಸ್ನ್ಯಾಕ್ಸ್ ಥರ ಈ ಕಾಳುಗಳೆಲ್ಲ ಸುಲಿದು ಚುಲುಕಿಸಿ ಸ್ನ್ಯಾಕ್ಸ್ ಥರ ಮಾಡ್ತಾರೆ. ಅಂದರೆ ಏನಂತಾರೆ ಅದಕ್ಕೆ, ಅವರೆಕಾಳು ಮಿಕ್ಸರ್ ಅಂತ ಅಂತಾರೆ, ಮಿಕ್ಸರ್ ಅಂತಾರೆ. ಅದನ್ನು ಮಾಡು ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಇದನ್ನೆಲ್ಲ ಸಿಪ್ಪೆ ತೆಗೆದು ಇವಾಗೆಲ್ಲ ಇದನ್ನು ಸುಲಿತೀನಿ. ಫ್ರೆಂಡ್ಸ್, ಆಗೆಲ್ಲ ಚಿಕ್ಕ ಹುಡುಗಿನಲ್ಲಿ ನಾನು ಅವರೆಕಾಯಿ ಸುಲಿಯೋದಕ್ಕೆ ತುಂಬಾ ಭಯಪಡಿವೆ. ಯಾಕೆ ಅಂತ ಅಂದರೆ ಅದರೊಳಗೆ ಹುಳ ಇರ್ತವೆ ಅನ್ನೋದೊಂದು ಕಾರಣ, ತುಂಬಾ ಭಯಪಡಿವೆ. ಇವಾಗ ನೋಡಿ, ಇವಾಗ ನಾನೇ ಸುಲಿಬೇಕು, ಅದ್ರಲ್ಲಿ ಹುಳ ಇದ್ರೂ ಅಷ್ಟೇ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ. ಅವಾಗೆಲ್ಲ ನಾನು ಯಾವ ಹುಳಕ್ಕೆ ಹೆದರಲಿಲ್ಲ ಅಂದರೂ ಅವರೆಕಾಯಿ ಹುಳ ಇರುತ್ತಲ್ಲ ಅದರೊಳಗೆ, ಅದಕ್ಕೆ ಮಾತ್ರ ತುಂಬಾ ಹೆದರ್ತಾ ಇದ್ದೆ. ಇವಾಗ ಅದಕ್ಕೆ ಇವಾಗ ಎಲ್ಲನೂ ಒಂದು ಕಡೆಯಿಂದ ಸುಲಿತಾ ಇದ್ದೆ. ಮತ್ತು ಅವರೆಕಾಯಿ ಎಲ್ಲ ಸುಲಿದಾದ್ಮೇಲೆ ಅದ್ರ ಸಿಪ್ಪೆ ತೊಗೊಂಡೋಗಿ ನಮ್ಮ ಹಾಡುಗಳಿಗೆ ಹಾಕ್ತಾ ಇದ್ದೀನಿ.
ನಡಿ ಮುಂದೆ ನಡಿ. ನಡಿ. ನಮ್ಮನೆ ಜೊತೆ ಚೆನ್ನಾಗಿ ಮುಂದೆ ಬಿಟ್ಕೊಂಡು ಹೊಡ್ಕೊಂಡು ಹೋಗ್ತಾರೆ, ನನ್ನ ಜೊತೆ ನಾಟಕ ಆಡ್ತಾಳೆ. ನಡಿ ಬೇಗ ಬೇಗ. ನಡಿ.
ಫ್ರೆಂಡ್ಸ್, ಏನಂದರೆ ಟೈಮ್ ಆಲ್ರೆಡಿ ಸಂಜೆ 6:30 ಆಗೈತೆ. ನಮ್ಮ ಮನೆಯವರು ಏನಂತ ಅಂದರೆ ಬೇಗನೆ ಫೋನ್ ಮಾಡಿ ಏನಾರು ಇದು ಸ್ನಾನ ಮಾಡ್ಕೊಳ್ಳೋಕ್ಕೆ ನೀರು ಕಾಸು ಅಂತ ಹೇಳೋದಿಲ್ಲ. ಈಗ 6:30 ಹೇಳಿದ್ದಾರೆ. ಮನೆ ಹತ್ರ ಸೌದೆ ಇಲ್ಲ. ಇವಾಗ ಹೇಳಿದ್ದಾರೆ ಕಟಿಂಗ್ ಮಾಡಿಸ್ತಾ ಇದ್ದೀನಿ, ನೀರಲ್ಲಿ ಹುರಿ ಹಾಕು ಅಂತ ಅಂದ್ಬಿಟ್ಟು. ಇವಾಗ ಒಂದೆರಡು ಸೌದೆ ತರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. 6:30ಕ್ಕಿಂತ ಜಾಸ್ತಿ ಆಗೈತೆ ಟೈಮು. ನಾನು ಇವಾಗ ತಾನೇ ದೀಪ ಹಚ್ಚಿ ಇನ್ನೇನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಅವ್ರು ಕಾಲ್ ಮಾಡಿಲ್ಲ, ನಾನೇ ಕಾಲ್ ಮಾಡಿದೆ. ಇವಾಗ ಕಾಫಿ ಆಯಿತಾ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಕೇಳಿದರೆ ಕಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರು. ನೀರು ಅಂತ ಅಂದರೆ ಗ್ಯಾಸ್ ಮೇಲೆ ಕೊಡಿ ಒಂದು ಬಿಡು ಅಂತ ಅಂದರು. ಗ್ಯಾಸ್ ನೋಡಿದ್ರೆ ಕೆಂಪು ಉರಿತೈತೆ, ನೀರು ಕಾಸಿದ್ರೆ ಮುಗೀತು, ಅರ್ಧದಲ್ಲಿ ಕೈ ಕೊಡುತ್ತೆ. ಅದಕ್ಕೆ ಒಂದೆರಡು ಸೌದೆಗಳು ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದೆರಡು ಇಂಥವಾರು ಗಟ್ಟಿ ಸೌದೆ ತಗೊಂಡೋಗಿ ಇಕ್ಕಿದೆ. ಇಲ್ಲೊಂದೆರಡು ಇವಿದಾವೆ ಎಡಮಟ್ಟೆಗಳು, ಅವನೇ ಕಟ್ಕೋತೀನಿ. ಈಗ ಟ್ರೈಪ್ಯಾಡ್ ತಂದಿಲ್ಲ, ಫೋನ್ ಇಡೋಣ ಅಂತ ಅಂದೆ. ಕಟ್ ಮಾಡ್ಕೊಂಬಿಟ್ಟು ಮತ್ತೆ ತೋರಿಸ್ತೀನಿ ತಡೀರಿ. ಯಪ್ಪ, ಇಲ್ಲಿ ಉದಿ ಹಾಕ್ಸಿದ್ದಾರೆ, ಹತ್ತೋದಕ್ಕೆ ಕಷ್ಟ ಐತಿ ನೋಡಿ. ಸೌದೆ ಕಟ್ಕೊಂಡೆ, ಇವಾಗ ಕಟ್ಕೊಂಡಿದ್ದೀನಿ. ಈಗ ಹೋಗಿ ನೀರೊಳಗೆ ಕಚ್ಚ ಹಾಕ್ಬಿಟ್ಟು ಅಡುಗೆ ಪ್ರಿಪೇರೇಷನ್ ಮಾಡಬೇಕು. ಇಷ್ಟೊತ್ತಲ್ಲಿ ತಿರ್ಗಾಡೋಕೆ ಭಯ ಆಗುತ್ತೆ ಟೈಮ್ ಆದಮೇಲೆ. ಯಾಕೆಂತಂದರೆ ಬೆಳಗ್ಗೆ ಟೈಮ್ ತಿರ್ಗಾಡ್ಬೋದು, ಇಷ್ಟೊತ್ತು ಚಿರತೆ ಕಾಟ ಸ್ವಲ್ಪ, ಹಾಗಾಗಿ ಭಯ ಆಗುತ್ತೆ. ಅವರು ನನಗೆ ಫೋನೇ ಮಾಡಿ ಹೇಳಿಲ್ಲ. ಅಯ್ಯಪ್ಪ, ಅದು ಕೈಲಿಂದ ಬಿದ್ದೇ ಹೋಗ್ತಾಯಿತ್ತು. ತಗೊಂಡೋಗ್ತೀನಿ. ನಮ್ಮ ಕೋಳಿಗಳೆಲ್ಲ ಇನ್ನೂ ಹೊಲದೊಳಗೆ ಮೇಯ್ತಾ ಇದ್ದಾವೆ. ಅಡುಗೆ ಏನು ಮಾಡೋದು ನೋಡಬೇಕು, ನೋಡಿಬಿಟ್ಟು ಮಾಡ್ತೀನಿ. ಈ ಗಂಡಸ್ರುಗಳಷ್ಟು ಏನೂ ಬೇಗ ಹೇಳೋದೇ ಇಲ್ಲ, ಎಲ್ಲ ಕತ್ಲಾದ್ಮೇಲೆ. ಅವಾಗಲೇ ಹೇಳಿದರೆ ಸಂಜೆನೇ ಎಲ್ಲ ತೊಗೊಂಬಂದು ಅಷ್ಟರೊಳಗೆ ನೀರನ್ನೂ ಕಾಸ್ತೀನಿ. ಇರಿ ಫ್ರೆಂಡ್ಸ್, ಹಾಗೇನೆ ನೀರಲ್ಲಿ ಉರಿ ಹಾಕಿದ್ದೀನಿ, ಕಾಯ್ತಾ ಇದ್ದಾವೆ. ಇವಾಗ ನಾನು ಅಡುಗೆ ರೆಡಿ ಮಾಡೋದಕ್ಕೆ ಹೋಗ್ತೀನಿ. ಅವು ತೆಂಗಿನ ಸಸಿ ಹೂವು ಎಡಮಟ್ಟೆ ಅಂತ ಬರ್ತಾವಲ್ಲ, ಅವು ಚೆನ್ನಾಗಿ ಒಣಗಿದಾವೆ ನೋಡಿ. ದಗ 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 ಕದ್ಕೊಂಡು ಉರಿತೈತೆ. ಅವಾಗಲೇ ಹೇಳಿದ್ರೆ ಎಷ್ಟೊಳಗೆ ಉರಿ ಹಾಕಿವೆ, ಅಷ್ಟರೊಳಗೆ ಕಾಸೇ ಬಿಡಿವೆ. ಗ್ಯಾಸ್ ಮೇಲೆ ಇಡೋಕೋದ್ರೆ ಗ್ಯಾಸ್ ಮೇಲೆ ಏನೋ ಒಂದು ತಪ್ಪಲೆ ನೀರು ಇಡ್ಬೋದು ಅಷ್ಟೇ, ಅವು ಎಷ್ಟು ಸಾಲ್ತವೆ. ಗ್ಯಾಸ್ ಬೇರೆ ಖಾಲಿ ಆಗಂಗೈತೆ, ಅದಕ್ಕೋಸ್ಕರ ಗ್ಯಾಸಲ್ಲಿ ಇಡಲಿಲ್ಲ. ಉರಿ ಹಾಕಿದ್ದೀನಿ, ಕಾಯ್ತಾ ಇದೆ ಸಾಕು. ಈಗ ಅಡುಗೆ ಮಾಡೋದಕ್ಕೆ ಹೋಯ್ತೀನಿ.
ಫ್ರೆಂಡ್ಸ್, ಏನಂತ ಅಂದರೆ ಇದು ಬಂದು ಬೆಟ್ಟದ ನೆಲ್ಲಿಕಾಯಿ ನೋಡಿ, ಇಷ್ಟು ತೊಗೊಂಬಿಟ್ಟು ಬಂದಿದ್ದೀನಿ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ತೊಗೊಂಬಿಟ್ಟು ಬಂದಿದ್ದೀನಿ. ಇದರಿಂದ ಕ್ಯೂಬ್ಸ್ಗಳು ಮಾಡ್ತೀನಿ. ಇದು ಕ್ಯೂಬ್ಸ್ಗಳು ಮಾಡಿಕೊಂಡು ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಬೆಳಗ್ಗೆ ಟೈಮು ಇದನ್ನು ಅಂದರೆ ಕ್ಯೂಬ್ಸ್ ಮಾಡಿಬಿಟ್ಟು ಬೆಳಗ್ಗೆ ಟೈಮ್ ಎದ್ದು ಇದನ್ನು ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇವಾಗ ಇದನ್ನು ಕಟ್ ಮಾಡಿಬಿಟ್ಟು ಎಲ್ಲ ಮಿಕ್ಸಿ ಮಾಡ್ತೀನಿ. ಇವಾಗ ನೋಡಿ, ಇವಾಗ ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ಬೀಜ ತೆಗಿತೀನಿ. ಏನಂದರೆ ಆಚೆ ವಾರನೂ ತೊಗೊಂಬಂದಿದ್ರು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯ. ನಮ್ಮ ಯಜಮಾನ್ರು ಹೇಳಿದರು ಫ್ರೆಂಡ್ಸ್ ಕ್ಯೂಬ್ಸ್ ಮಾಡು ಅಂತ ಅಂದ್ಬಿಟ್ಟು. ನಾನು ಮರ್ತ್ಬಿಟ್ಟು ಹಾಗೇ ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಎಲ್ಲ ಹಾಳಾಗ್ಬಿಟ್ಟಿದ್ದಾವೆ. ಮತ್ತೆ ಇವು ಮತ್ತೆ ತೊಗೊಂಬಂದಿದ್ದಾರೆ. ಮತ್ತೆ ಮರ್ತ್ಕೊಂಬಿಟ್ಟಿಯಾ, ಮಾಡಿಡು, ಕ್ಯೂಬ್ಸ್ಗಳು ಮಾಡಿಡು ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲ ಕಟ್ ಮಾಡಿದ್ದೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಎಲ್ಲ ರುಬ್ಕೊಂಬಿಟ್ಟು ತೊಗೊಂಬಿಟ್ಟು ಬರ್ತೀನಿ. ಇವಾಗ ರುಬ್ಕೊಂಬಂದಿದ್ದೀನಿ ನೋಡಿ. ಇವಾಗ ಇದನ್ನು ಫಿಲ್ಟರ್ ಮಾಡೋಣ. ನೋಡಿ, ಅಷ್ಟು ನೆಲ್ಲಿಕಾಯಿಂದ ಒಂದು ಗ್ಲಾಸ್ ಆಗಿದೆ. ಇವಾಗ ಓಹೋ ಹೋ ಹೋ, ಚೆಲ್ಬಿಡಿ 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 ಪ್ಲೀಸ್. ತಟ್ಟೆಯೊಳಗೆ ಇಟ್ಕೊಂಡ್ರಾಯ್ತು. ಇಲ್ಲಿ ಇಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ನೋಡೋಣ ಎಂತಕ್ಕೆ ಹಾಕೋಣ ಅಂತ. ಇನ್ನೂ ಇಷ್ಟು ಮಿಕ್ಕಿದೆ, ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ಶುಗರ್ನ ಸೇರಿಸ್ತೀನಿ.
3, 4, ಒಂದು 5 ಸ್ಪೂನು ಶುಗರ್ನ ಸೇರಿಸಿದ್ದೀನಿ. ಇದನ್ನು ಸಹ ಕಾಣಿಸ್ತಾನೆ ಇಲ್ಲ ಫ್ರಿಡ್ಜ್ ಒಳಗೆ. ನೋಡಿ, ದೂರದಿಂದ ನೋಡಿದ್ರೆ ಕಾಣಿಸುತ್ತೆ. ಇಟ್ಟಿದ್ದೀನಿ ಫ್ರಿಡ್ಜ್ ಒಳಗೆ. ನೆಲ್ಲಿಕಾಯಿ ಐಸ್ ಕ್ಯಾಂಡಿ, ನೆಲ್ಲಿಕಾಯಿ ಕ್ಯೂಬ್. ಫ್ರೆಂಡ್ಸ್, ಏನಂದರೆ ನೆಲ್ಲಿಕಾಯಿ ನೆನೆ ಇದು ಏನು ಆ ಬೆಟ್ಟದ ನೆಲ್ಲಿಕಾಯಿದು ಕ್ಯೂಬ್ ಮಾಡಿ ಇಟ್ನಲ್ಲ ಅವಾಗ, ನೆಲ್ಲಿಕಾಯಿ ಜ್ಯೂಸು ಮತ್ತು ಏನಪ್ಪ ಶುಗರ್ ಹಾಕ್ಬಿಟ್ಟು ಅದನ್ನ ಇಟ್ಟಿದ್ದೆ. ನೋಡೋಣ ಫ್ರಿಜ್ಜಲ್ಲಿ ಹೇಗಾಗಿದೆ ಅಂತ ಅಂದ್ಬಿಟ್ಟು. ನನ್ನಂಥ ಬುದ್ಧಿವಂತ ಯಾರೂ ಇಲ್ಲ ಅಂತ ಅನಿಸುತ್ತೆ ಆ ರೀತಿ ಮಾಡೋದ್ರಲ್ಲಿ. ಬನ್ನಿ, ಏನಾದ್ರು ಒಂದು ಮಾಡ್ತಾ ಇರ್ತೀನಿ, ನೋಡೋಣ ಹೆಂಗೆ ಬಂದಿದೆ ಅಂತ ನೋಡೋಣ ಇರಿ. ಕ್ಯೂಬ್ಸ್ಗಳು ನೋಡಿ, ಇವು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ, ಅದರಲ್ಲಿ ಕ್ಯೂಬ್ಸ್ ಮಾಡಿದ್ದೀನಿ. ನಮ್ಮ ಹಸ್ಬೆಂಡು ಬಿಸಿನೀರಿಗೆ ಹಾಕೊಂಡು ಕುಡಿತಾರಂತೆ, ದಪ್ಪ ಇದ್ದಾರಂತೆ, ಸಣ್ಣ ಆಗ್ತಾರಂತೆ ಇದನ್ನು ಕೊಟ್ಬಿಟ್ಟು, ಅದಕ್ಕೆ ಕ್ಯೂಬ್ಸ್ ಮಾಡಿಸ್ಕೊಂಡಿದ್ದಾರೆ. ಇಲ್ಲ ನೋಡಿ, ನಾನು ಮಾಡಿದ್ದು ಶುಗರು ಮತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಹಾಕ್ಬಿಟ್ಟು ಇಟ್ಟಿದ್ದೆ. ನೋಡೋಣ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಇನ್ನೊಂದಿದೆ, ಇನ್ನೊಂದು ಗ್ಲಾಸ್ ಇದೆ. ಫಸ್ಟು ಇದನ್ನು ನೋಡೋಣ, ಚೆನ್ನಾಗಿದ್ರೆ ಟ್ರೈ ಮಾಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು. ಈ ತೆಗಿಯೋಕ್ಕಂತೂ ಫುಲ್ಲು ಅರ್ಧ ಸಂಕಟ ಮಾಡಿಬಿಟ್ಟಿದ್ದೀನಿ, ತೆಗಿಯೋದಕ್ಕೆ ಆಗ್ತಾ ಇರಲಿಲ್ಲ. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಟೇಸ್ಟ್ ಹೆಂಗಿದೆ ಅಂತ ಗೊತ್ತಿಲ್ಲ, ತಿನ್ಲಾ ಬೇಡವಾ ಅಂತ ಅನಿಸ್ತೈತೆ. ಬೆಟ್ಟದ ನೆಲ್ಲಿಕಾಯಿ ಹೆಲ್ತಿಗೆ ಒಳ್ಳೇದೇ, ನೋಡೋಣ ಟ್ರೈ ಮಾಡ್ತೀನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಅಂದರೆ ಏನಂದರೆ ಹಿಂದೆ ಇದೆಯಲ್ಲ ಅದು ಸ್ವಲ್ಪ ಹುಳಿ ಜಾಸ್ತಿ ಇದೆ. ಅಲ್ಲಿ ಫ್ರಂಟಲ್ಲಿ ಶುಗರ್ ಒಂದೇ ತಾನೇ ಕುಂತ್ಕೊಂಡ್ಬಿಟ್ಟಿದೆ. ನೀಟಾಗಿ ಶುಗರ್ ಹಾಕಬೇಕಾಗಿತ್ತು, ಇಲ್ಲಿ ಮಾತ್ರ ಶುಗರ್ ಸ್ವೀಟ್ ಇದೆ. ಇಲ್ಲಿ ಕೆಳಗಡೆ ಚೆನ್ನಾಗಿದೆ, ಸ್ವೀಟ್ ಇದೆ. ಇಲ್ಲಂತೂ ಒಬ್ಬೊಬ್ರು ನೋಡಿ, ಯಾರೆಲ್ಲ ಈ ಥರ ಟ್ರೈ ಮಾಡ್ತೀರಾ ಟ್ರೈ ಮಾಡಿ. ಅಂದರೆ ಶುಗರು ಇತ್ತಲ್ಲ, ಅದನ್ನ ನೀಟಾಗಿ ಜ್ಯೂಸ್ ಮಾಡಬೇಕಾಗಿತ್ತು. ನಾನು ಸ್ವಲ್ಪ ಶುಗರ್ ಹಾಕಿದ್ದೆ, ಹಾಗಾಗಿ ಹಿಂದ್ಗಡೆ ಸ್ವಲ್ಪ ಒಬ್ಬರು ಚೆನ್ನಾಗಿದೆ, ತಿನ್ಬೋದು. ಮುಂದ್ಗಡೆ ತುಂಬ ಸ್ವೀಟ್ ಇದೆ, ಚೆನ್ನಾಗಿದೆ.